ಅಂದಂಗ ಶಿವಾನಂದ, ನೀ ಮೊನ್ನೆ ನಾಡದೇವಿ ಜಾತ್ರೆ ದಿವಸ ನನಗೊಂದು ಮಾತು ಹೇಳಿದ್ಯಲ್ಲ,
ಹೌದು ಹೌದ್ರಿ,
ನನ್ನ ತಂಗಿ ಬೆಳೆದು ನಿಂತು ದೊಡ್ಡವಳಾಗಿ ವಯಸ್ಸಿಗೆ ಬಂದಾಳ್ರಿ ಅಂತಂದ್ರ ಒಂದು ಚಿನ್ನದಂತ ವರ ಹುಡುಕಿ ನನ್ನ ಮಗ ತಂಗಿ ಮದುವೆ ಮಾಡಿದ್ರ ನನ್ನ ಭಾರ ಕಡಿಮೆ ಆಯ್ತು ಅಂತ ಹೇಳಿದ್ದೆಲ್ಲ ಶಿವಾನಂದ. ಅದಕ್ಕ ನಿನ್ನ ತಂಗಿಗೆ ಒಂದು ಚಿನ್ನದಂತ ವರ ಹುಡುಕಿ ಬಂದೀನಿ. ಈಗ ವರನ ಕಡೆಯವರು ಮನೆಗೆ ಬರ್ತಾರ, ಎಲ್ಲ ಸಿದ್ಧತೆ ಮಾಡಿ ಏನ್ ಶಿವಾನಂದ?
ಎಲ್ಲ ಸಿದ್ಧತೆಯೂ ಆಗಿದೆ.
ಹಾ,
ತಾವು ನೋಡುವ ಬಾಕಿ ಒಂದೇ ಉಳಿದಿದೆ.
ಎಲ್ಲ ರೆಡಿನಾ?
ಎಲ್ಲ ರೆಡಿ.
ಈ ಅವಲಕ್ಕಿ ಚುನುಮುರಿ ಬಾಳಿಕಾಯಿ ತರಿಸಿರಿಲ್ಲ,
ನಿಮ್ಮ ಆಸೆಗಳು ಎಷ್ಟಿದ್ದಾವೆ ಎಲ್ಲವನ್ನೂ ನಾನು ರೆಡಿ ಮಾಡಿದ್ದೇನೆ ಸರ್.
ಮತ್ತ ಹಂಗೆ ನಡು ನಡು ವಡಾಪಾವ್ ತರಿಸಿರಿಲ್ಲ, ಮತ್ತ ಅಗ್ಗದ ರೈಸ, ಇದು ಎಗ್ ರೈಸ,
ಎಲ್ಲ ತರಿಸಿದ್ದೇನೆ. ಎಲ್ಲ ನಿಮಗೇನು ಬೇಕೋ ಎಲ್ಲವನ್ನು ನಾನು ಸಿದ್ಧತೆಯನ್ನು ಮಾಡಿದ್ದೇನೆ.
ಹಾ ಕರೆಕ್ಟ್ ವ್ಯವಸ್ಥೆ ಇರ್ಬೇಕಾ ಶಿವಾನಂದ?
ಆಯ್ತು ರೀ.
ಯಾಕಂದ್ರೆ ಈಗ ಏನ್ ಬರ್ತಾರಲ್ಲ ಅಡಿಸಿ ಮಕ್ಕಳು ಭಯಂಕರ ಶ್ರೀಮಂತರು.
ಹ್ಞೂ ರೀ.
ಎಂತ ಶ್ರೀಮಂತರು ಗೊತ್ತನ ಶಿವಾನಂದ?
ಎಂಥವ್ರಿಪ್ಪ?
ಹಳ್ಳದ ದಂಡ್ಯಾಗ ಸುಡಗಾಡ ಅಂತೇಳಿ ಹಳೆ ಸಿನಿಮಾ ಟಾಕೀಸ್ ಮಗ್ಗಲ 20 ಕಾಂಪ್ಲೆಕ್ಸ್ ಅದಾವ.
ಅದೇ ನರಸು ಮಾಮನ ಅದಾವ ಮುದಿಯ.
ಅದು ಹೋಗ್ಲಿ ಬಿಡು ತಮ್ಮ. ಹಿಟ್ನಳ್ಳಿ ತಾಂಡದಾಗ ಒಂದು ದೊಡ್ಡ ಜಗದಂಬ ಸಂಸ್ಥೆ ಐತಿ.
ಅದು ಚವನ್ ರವಿ ಮಾಮಂದೈತೋ ಮುದಿಯ.
ಏ ರವಿ ಮಾಮಂದಲ್ಲ, ಮಾಡ್ಕೊಂಡು ತಿನ್ನಾಕ ಕೊಟ್ಟೇವಿ. ಇದು ಹೋಲಿ ಬಿಡು ಶಿವಾನಂದ.
ಹೇಳ್ರಿಪ್ಪ.
ಇಲ್ಲೇ ಇದ್ರಿಗೆ ಅತ್ತಿ ಸೊಸಿಗೆ ಜಗಳ ಬಂದು ಹೆಚ್ಚು ಕಮ್ಮಿ ಆಯ್ತು ಅಂದ್ರ ತಗೊಂಡ ಮ್ಯಾಕ್ ಹೋಗಾಕ ಜೈ ಭವಾನಿ ಒಂದು ಗೊಬ್ಬರ ಔಷಧ ಅಂಗಡಿ ಐತಿ,
ಅದು ದೊಡ್ಡ ಮನಿ ನಾಗು ಮಾಮಂದೈತೋ ಮುದಿಯ.
ಅದು ದೊಡ್ಡ ಮನೆ ನಾಗ್ಯ ಮಾಮಂದ. ಹೋಲಿ ಬಿಡು ಶಿವಾನಂದ, ಭಯಂಕರ ಶ್ರೀಮಂತರು. ಇದು ಅಲ್ಲೇ ನಂದಿರ್ಗಪ್ಪನ ಅಂಗಡಿ ಕೋಟಿಗಟ್ಲೆ ರೊಕ್ಕ ಅದಾವ. ಅವು ಯಾರು ಅಂತ ಮಾಡಿ ಎಲ್ಲ ಮಂದಿವೆ, ಅವ್ರಿಗೇನು ಮಣ್ಣು ಇಲ್ಲ. ಅದಕ್ಕೆ ಶಿವಾನಂದ ಭಾರಿ ಶ್ರೀಮಂತರು ಬರೋರು ಫುಲ್ ಭರ್ಜರಿ ವ್ಯವಸ್ಥೆ ಮಾಡ್ಬೇಕು ನೋಡ.
ಆಯ್ತು ರೀಪ್ಪ, ಕರ್ಸ್ರಿ ಅವರನ್ನು,
ಕರೀಲೆ ನಮ್ಮ ಶ್ರೀಮಂತರಿಗೆ ಕನ್ಯಾ ನೋಡಾಕ.
ಅವಶ್ಯವಾಗಿ ಕರಿ.
ಸಾವ್ಕಾರ್ರೇ, ಓ ಶ್ರೀಮಂತ ಸೂರಪ್ಪ ಸಾವ್ಕಾರ್ರೇ, ಹಂಗ ಬರ್ತದ ನೋಡ್ರಿ ನಮ್ಮ ಕಲ್ಲೂರು ಸುಬ್ಬನ ಸ್ಕಾರ್ಪೋ.
ಮಾತು ನೋಡ ಅವನು.
ಹಳದಿ ಲೈಟ್, ಹಸಿರು ಲೈಟ್, ಕೆಂಪು ಲೈಟ್, ಒಂದು ನಮೂನಿ ಮಿಶ್ರ ತಳಿ ಇದ್ದಂಗ ಅದು ಗಾಡಿ. ಯಾವ್ಯಾವ ಸೀಸನ್ಗೆ ಯಾವ್ಯಾವ ಲೈಟ್ ಹತ್ತಿದೋ ಗೊತ್ತಿಲ್ಲ. ಸಾವ್ಕಾರ್ರೇ ಬರ್ರಿಪ್ಪ ಬರ್ರಿ.
ಬಸವಣ್ಣಪ್ಪ ಅಂದ್ರೆ ಯಾರು?
ಬಸವಣ್ಣಪ್ಪ ಅವ್ರಿ.
ಶಿವಾನಂದ ಯಾರು?
ಹಾ ನೋಡ್ರಿ ದನೇರ, ಹುಡುಗಿ ಅಣ್ಣ ಈತನೇ ಬಸವಣ್ಣ, ಬಸವಣ್ಣಪ್ಪನ ಮಗ ಶಿವಾನಂದ ಅಂತ ಹೇಳಿ ಬಹಳ ಸಾಚ ಮನುಷ್ಯರಿ ಸಾವ್ಕಾರ. ಇನ್ನ ಇವರು ತಂದೆ ಬಸವಣ್ಣಪ್ಪ ಒಳಗ ಕನ್ಯಾ ರೆಡಿ ಮಾಡ್ಕೊಂಡು ಬರಕ್ ಹೋಗ್ಯನ್ರಿಪ್ಪ. ಎರಡೇ ಎರಡು ನಿಮಿಷದೊಳಗ ರೆಡಿ ಮಾಡ್ಕೊಂಡು ಬರ್ತಾರೆ ಸಾವ್ಕಾರ.
ನಿಮ್ಮ ತಂಗಿಯನ್ನು ಬೇಗನೆ ಕರ್ಕೊಂಡು ಬರಪ್ಪ. ನಾವು ಇನ್ನು ಮೂರ್ನಾಲ್ಕು ಊರು ತಿರುಗಾಡಿ ಚಿನ್ನದಂತ ಹುಡುಗಿಯನ್ನು ನೋಡ್ಬೇಕಾಗ್ಯದ.
ಸಾವುಕಾರ, ನನ್ನ ತಂಗಿಯ ಮನಸ್ಸನ್ನು ನಿಮ್ಮ ಮಗ ಮೆಚ್ಚಿದರೆ ತಾವೇಕೆ ಮುಂದಿನ ಊರಿಗೆ ಹೋಗುವಿರಿ?
ಎಂತ ಮಾತು ಮಾತಾಡ್ರಿ ಶಿವಾನಂದ. ನಿಮ್ಮ ತಂಗಿಗಿಂತಲೂ ಅಪ್ಪಟ ಸುರಸುಂದರಾಂಗಿ ಇಲ್ಲೇ ಇಲ್ಲೇ ತೆನ್ನೆಳಗಿರ್ಬಹುದಲ್ಲ. ನೋಡು ಶಿವಾನಂದ, ಕನ್ಯಾ ತೋರಿಸುದು ಅಟ್ಟ ನಿಮ್ಮ ಕೆಲಸ, ಇನ್ನು ಒಪ್ಪುದು ಬಿಡುದು ನಮ್ಮ ಸಿರಿ ಹರಿ ಮಂತ್ರ ಕೆಲಸ.
ನೋಡು ಶಿವಾನಂದ, ಕನ್ಯಾ ತೋರಿಸುದು ಒಂದೇ ನಿಮ್ ಕೆಲಸ, ನಾವು ಒಪ್ಪುವುದು ಬಿಡುವುದು ನಮ್ ಕೆಲಸ. ಹೋಗು, ಬೇಗನೆ ಹೋಗಿ ಕರೆದುಕೊಂಡು ಬಾ ನಿಮ್ಮ ತಂಗಿಯನ್ನು.
ಶಿವಾನಂದ, ಆದಷ್ಟು ಬೇಗನೆ ಹೋಗಿ ನಿಮ್ಮ ತಂಗಿಯನ್ನು ಕರೆದುಕೊಂಡು ಬಾರಪ್ಪ.
ಶಾರದಾ, ಎಲ್ಲರನ್ನು ನಮಸ್ಕಾರ ಮಾಡಪ್ಪ.
ಬಸವಣ್ಣಪ್ಪ, ಶಿವಾನಂದ, ನಿಮ್ಮ ತಂಗಿಗೆ ಸ್ವಲ್ಪ ಮುಖದ ಮೇಲಿನ ಸೆರಗ ಸರಿಸಿ ಮುಖ ತೋರ್ಸಂತ ಹೇಳ ಬಸವಣ್ಣಪ್ಪ.
ತಂಗಿ, ನಾಚಬೇಡವ, ಮೋತಿ ಮೇಗಿನ ಸೆರಗು ತೆಗೆದು ಅವ್ರ ಮೋತಿ ತೋರ್ಸವ.
ಆಹಾ ಆಹಾ ಶಿವಾನಂದ, ಸಾಕ್ಷಾತ್ ಸರಸ್ವತಿ ಕಳಿ ಎದ್ದು ಕುಣಿತಾ ಇದೆಯಪ್ಪ ನಿನ್ನ ತಂಗಿಯ ಮುಖದ ಮೇಲೆ. ನೋಡಿ ಹೆಂಗದಳ ನಮ್ಮವ್ವ, ಕಟದ ಗೊಂಬಿ, ಭಾಗ್ಯದ ಲಕ್ಷ್ಮಿ ಆಗ್ಯಾಳ, ಭಾಗ್ಯದ ಲಕ್ಷ್ಮಿ. ಅವ್ವ ನಗತಾಳ. ಏ ಬಸವಣ್ಣಪ್ಪ, ಕರೆ ಕರೆ ಹೇಳು, ನಿನ್ನ ಅವನು ಮಷಿನರಿ ಹತ್ತದ ಜೆರಾಕ್ಸರ ಹಿಂತದ ಏನು ಪೀಸ್ ಹೋಗದಿ ಮಗನ. ಆಹಾ, ಮೆಚ್ಚಬೇಕು.
ನೋಡಿ ಅಂಟೇಗೌಡ, ಮುಖಕ್ಕೆ ಸುಖ ಕೊಟ್ರೆ ಸಾಲದು, ವರದಕ್ಷಿಣೆ ಅವರೋಪಚಾರ ವಿಚಾರ ಮಾಡು.
ಭಾಗ್ಯದ ಲಕ್ಷ್ಮೀ.
ಆಸ್ತಿ ಪಾಸ್ತಿಗಿಂತಲೂ ಮೊದಲು ಅವರ ಶಿಕ್ಷಣದ ಬಗ್ಗೆ ವಿಚಾರಿಸಿಯಪ್ಪ.
ಶಿಕ್ಷಣ ತಗೊಂಡು ಏನ್ ಮಾಡ್ತೀವೋ ತಮ್ಮ, ಹುಡುಗಿ ರೂಪವತಿದಳ, ಅಷ್ಟೇ ವಿಚಾರ ಮಾಡು ವರದಕ್ಷಿಣೆ ಬಗ್ಗೆ.
ಆದ್ರೂ ಅಲ್ಪ ಸ್ವಲ್ಪ ಶಿಕ್ಷಣವೂ ಬೇಕಲ್ಲಪ್ಪ.
ವಿಚಾರಿಸುವ ವಿಷಯ ಚೆನ್ನಾಗಿ ಇರ್ತಿದ್ರು ನೋಡ್ರಿಪ್ಪ. ಅಲ್ಲವಾ ತಂಗಿ?